Hello and welcome to WhatTheFacts YouTube channel. ಸಮುದ್ರದ ಆಳದಲ್ಲಿ ಅದೆಷ್ಟೋ ಸಿಟೀಸ್ ಮುಳುಗೋಗಿದೆ. ಮೈನಾಗಿ Lion City China, Yonaguni Jima, Port of Jamaica ಮತ್ತು ದ್ವಾರಕಾ.
Once upon a time, there lived a ghost.
ಇವತ್ತು ನಾವು ಶ್ರೀಕೃಷ್ಣ ನಿರ್ಮಿಸಿರೋ ದ್ವಾರಕಾ ಬಗ್ಗೆ ತಿಳ್ಕೊಳ್ಳೋಣ. ಅದು ಮುಳುಗೋಗಿದೆ ಅಂತ ಎಲ್ಲರಿಗೂ ಗೊತ್ತು. ಅದು ಸಮುದ್ರದಲ್ಲಿ ಮುಳುಗೋಕೆ ಜಾಸ್ತಿ ಕಾರಣಗಳಿವೆ. ಮಹಾಭಾರತ ಯುದ್ಧದಲ್ಲಿ ಶಾಪ ಮತ್ತೆ ಮೂರು ಸಾವಿರದ ಐನೂರು ವರ್ಷದ ಮುಂಚೆ ಬಂದಿರೋ ಸುನಾಮಿ ಅಂತಾನೂ ಹೇಳ್ತಾರೆ. ನೈನ್ಟೀನ್ ಸೆವೆಂಟಿಯಲ್ಲಿ ಮೆರೈನ್ ಸೈಂಟಿಸ್ಟ್ಗಳು ದ್ವಾರಕಾ ಸಿಟಿನ ಫೈಂಡ್ ಔಟ್ ಮಾಡ್ತಾರೆ ಮತ್ತೆ ತುಂಬಾ ಸ್ಯಾಂಪಲ್ಸ್ ಟೆಸ್ಟಿಂಗ್ಗೆ ಅಂತ ಕಲೆಕ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲ, ಟೂ ತೌಸಂಡ್ ಟೂ ಅಲ್ಲಿ ಹೈಲಿ ಅಡ್ವಾನ್ಸ್ಡ್ ಸಿವಿಲೈಸೇಷನ್ನ ಅಂಡರ್ ವಾಟರ್ ಗುರುತಿಸ್ತಾರೆ. ದ್ವಾರಕಾ ಹೆಂಗ್ ನಿರ್ಮಾಣ ಆಯ್ತು ಅಂದ್ರೆ, ಮಹಾಭಾರತ ಅಲ್ಲಿ ವರ್ಣಿಸಿರೋ ಪ್ರಕಾರ ಶ್ರೀಕೃಷ್ಣ ಕಂಸನ ಸಂಹಾರದ ನಂತರ ಜರಾಸಂಧ ಯಾದವ್ರನ್ನೆಲ್ಲ ಕೊಲ್ಬೇಕು ಅನ್ಕೊಂತಾನೆ. ಅವನು ಯಾವಾಗ ಮಧುರಾ ನಗರದ ಮೇಲೆ ಪದೇ ಪದೇ ದಾಳಿ ಮಾಡ್ತಾ ಇರ್ತಾನೆ, ಅವಾಗ ಯಾದವ್ರನ್ನೆಲ್ಲ ಕಾಪಾಡೋದಕ್ಕೆ ಅಂತ ಶ್ರೀಕೃಷ್ಣ ಸಮುದ್ರದ ತೀರದಲ್ಲಿ ಸುಂದರವಾದ ನಗರವನ್ನು ನಿರ್ಮಾಣ ಮಾಡ್ತಾನೆ. ಅದೇ ಈ ದ್ವಾರಕಾ ನಗರ. ಆ ದ್ವಾರಕಾ ನಗರ ಎಷ್ಟು ಹೈ ಟೆಕ್ನಾಲಜಿ ಇತ್ತು ಅಂದ್ರೆ, ಅದರಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ಪೂಲ್ಸು, ಮಾರ್ಕೆಟ್ಸ್ ಎಲ್ಲ ಇತ್ತಂತೆ. ಇವಾಗಿರೋ ಟೆಕ್ನಾಲಜಿಗೆ ಏನ್ ಕಮ್ಮಿ ಇಲ್ಲ, ಆ ಥರ ಇತ್ತು. ಆ ಫುಲ್ ಸಿಟಿನ ಒಂದೇ ದಿನದಲ್ಲಿ ಕಟ್ಟಿದ್ರು ಅಂತ ಕತೆಗಳು ಕೂಡ ಇದೆ. ನೈನ್ಟೀನ್ ಸೆವೆಂಟಿ ನೈನಲ್ಲಿ ಡಾಕ್ಟರ್ ಎಸ್ ಆರ್ ರಾವ್ ಅವರ ಮೆರೈನ್ ಸೈಂಟಿಸ್ಟ್ಗಳ ತಂಡವೊಂದು ಮೂರ್ ಸಾವಿರ ವರ್ಷಗಳ ಹಿಂದಿನ ಶಿಲೆಗಳನ್ನ ಕಂಡುಹಿಡಿತಾರೆ. ಅದರಲ್ಲಿ ಕಲ್ಲಿನ ವಿಷ್ಣುಮೂರ್ತಿ ಹಾಗೆ ಕಾಯಿನ್ಸ್ ಮೇಲೆ ಮಹಾಭಾರತಕ್ಕೆ ಸಂಬಂಧಪಟ್ಟಿದ್ದ ಗುರುತುಗಳು ಸಿಗುತ್ತೆ ಅವ್ರಿಗೆ. ಇದೇ ರೀತಿ ಡಾಕ್ಟರ್ ಎಸ್ ಆರ್ ರಾವ್ ಅವರು ತುಂಬಾ ರಿಸರ್ಚ್ ಮಾಡ್ತಾರೆ. ಆದ್ರೆ ಅವ್ರಿಗೆ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಲ್ಲ ಕರೆಕ್ಟಾಗಿ. ಹಂಗೆ ಮುಂದೆ ಬರ್ತಾ ಟೂ ತೌಸಂಡ್ ಸೆವೆನ್ ಮೇಲೆ ದ್ವಾರಕಾ ಸಿಟಿ ಮೇಲೆ ರಿಸರ್ಚಸ್ ಎಲ್ಲ ಸ್ಟಾಪ್ ಆಗೋಗುತ್ತೆ. ತುಂಬಾ ಜನ ಪೂರ್ವ ಕಾಲದಿಂದನೂ ದ್ವಾರಕಾ ಇದೆ ಅಂತಾನೆ ನಂಬ್ಕೊಂಡ್ ಬರ್ತಿದ್ದಾರೆ. ಆದ್ರೆ ಅದಿನ್ನ ಪ್ರೂವ್ ಆಗಿಲ್ಲ. ಅದು ಮುಂದೆ ಏನಾದ್ರೂ ಪ್ರೂವ್ ಆದ್ರೆ ಪ್ರಪಂಚದಲ್ಲಿ ಓಲ್ಡೆಸ್ಟ್ ಸಿವಿಲೈಸೇಷನ್ ನಮ್ದೇ ಆಗುತ್ತೆ. ಇದ್ರ ಬಗ್ಗೆ ಮತ್ತೆ ರಿಸರ್ಚ್ ಸ್ಟಾರ್ಟ್ ಮಾಡಬೇಕು ಅಂತ ನನ್ನ ಒಪಿನಿಯನ್. ನೀವೇನ್ ಅನ್ಕೊಂತಿದ್ದೀರಾ? ಕೆಳಗಡೆ ಕಮೆಂಟ್ಸ್ ಅಲ್ಲಿ ತಿಳಿಸಿ.